ಕಾಂಗ್ರೆಸ್‌ನಲ್ಲೇ ಹೆಚ್ಚಾಯಿತು KMF ಅಧ್ಯಕ್ಷ ಸ್ಥಾನಕ್ಕಾಗಿ ಪೈಪೋಟಿ. KMF ಅಧ್ಯಕ್ಷ ಸ್ಥಾನಕ್ಕೆ ಡಿಕೆ ಸುರೇಶ್ ಹೆಸರು ಪ್ರಸ್ತಾಪ ಮಾಡಿದಂತಹ ಹಿನ್ನೆಲೆಯಲ್ಲಿ ಪರೋಕ್ಷವಾಗಿ ಡಿಕೆ ಬ್ರದರ್ಸ್ ವಿರುದ್ಧ ಮಾಲೂರು ನಂಜೇಗೌಡ ತಿರುಗು ಬಿದ್ದಿದ್ದಾರೆ. KMF ಅಧ್ಯಕ್ಷ ಸ್ಥಾನಕ್ಕೆ ಪ್ರಬಲ ಆಕಾಂಕ್ಷಿಯಾಗಿದ್ದಾರೆ ಇವರು ಕೂಡ. ಕಳೆದ ಬಾರಿ ಅಧ್ಯಕ್ಷ ಸ್ಥಾನಕ್ಕೆ ಒಂದು ರೇಸ್ನಲ್ಲಿದ್ರು ಇವರು ನಂಜೇಗೌಡರು. ಆದರೆ ಈಗ ಭೀಮಾನಾಯ್ಕ್ಗೆ ಅವಕಾಶವನ್ನ ಸಿದ್ದರಾಮಯ್ಯ ಅವರು ಮಾಡಿಕೊಟ್ಟಿದ್ರು. ಆಗ ನಂಜೇಗೌಡರಿಗೆ ಸಮಾಧಾನ ಮಾಡಿದ್ರು, ಇರಯ್ಯ ಮುಂದಿನ ವರ್ಷ ನೋಡೋಣ ಅಂತ. ಈಗ ಭೀಮಾನಾಯಕ ಅವಧಿ ಮುಗಿತಲೇ ನಿನಗೆ ಅವಕಾಶ ಅಂತ ಹೇಳಿದ್ರು, ಆಗ ಮಾತು ಕೊಟ್ಟಿದ್ರು. ನಂಜೇಗೌಡರ ಪರ ಬ್ಯಾಟಿಂಗ್ ಅನ್ನ ಡಿಕೆ ಶಿವಕುಮಾರ್ ನಡೆಸಿದ್ದು, ಸೋತವರಿಗೆ ಯಾಕೆ ಅಧ್ಯಕ್ಷ ಸ್ಥಾನ, ಗೆದ್ದವರಿಗೆ ಕೊಡೋಣ ಅಂತ ಡಿಕೆಶಿ ಹೇಳಿದ್ರು ಆಗ. ಈಗ ಸಹೋದರ ಡಿಕೆ ಸುರೇಶ್ ಅವರಿಗೆ ಅವಕಾಶ ಕೊಡ್ಸೋಕೆ ಡಿಕೆ ಶಿವಕುಮಾರ್ ಪ್ರಯತ್ನ ಪಡ್ತಾ ಇದ್ದಾರೆ. ಹಾಗಾಗಿ ಡಿಕೆ ಬ್ರದರ್ಸ್ ವಿರುದ್ಧ ನಂಜೇಗೌಡರು ತಿರುಗಿ ಬಿದ್ದಿದ್ದಾರೆ. ಡಿಕೆ ಸುರೇಶ್ಗೆ ಡಿಕೆ ಬ್ರದರ್ಸ್ ಎಂಬ ಟ್ಯಾಗ್ ಲೈನ್ ಇದೆ, ಅದನ್ನ ಇಟ್ಕೊಂಡು ಅವರು ಯಾವ ಸ್ಥಾನಕ್ಕೆ ಬೇಕಾದ್ರೂ ಹೋಗ್ಬೋದು. ಅವ್ರು ಮುಂದಿನ ದಿನಗಳಲ್ಲಿ ಮಂತ್ರಿ ಸ್ಥಾನಕ್ಕೂ ಬೇಕಾದ್ರೆ ಹೋಗ್ಬೋದು. ಯಾರು ಹೇಳಿ? ಸುರೇಶ್ ಅವರು ಈಗ ಸೋತಿದಾರಲ್ಲ, ಮಾಜಿ ಸಂಸದರವರು. ನಾವು ಸಣ್ಣವರು, ಅವರಷ್ಟು ಮುಂದೆ ಹೋಗೋಕ್ಕಾಗಲ್ಲ ಈಗಂತ guarantee news ಬಳಿ ಅಸಮಾಧಾನವನ್ನ ವ್ಯಂಗ್ಯವಾಗಿ ತೋರಿಸಿದ್ದಾರೆ. ಇನ್ನು ನನ್ನ ಕೊಲೀಗ ಮಾರುತಿ ನಂಜೇಗೌಡರ ಜೊತೆಗೆ ಮಾತಾಡಿದ್ದಾರೆ. ಅವರ ಅಸಮಾಧಾನ ಏನು ಕೇಳ್ತಾ ಹೋಗೋಣ.
ಮಾಲೂರು ಶಾಸಕರಾದಂಥ ನಂಜೇಗೌಡರು ಇದ್ದಾರೆ ನಮ್ಮ ಜೊತೆಗೆ. ಇದೀಗ ಸುರ್ಜೇವಾಲ ಅವ್ರನ್ನ ಭೇಟಿಯಾಗಿ ಬಂದಿದ್ದಾರೆ, ಅವ್ರನ್ನೂ ಸಹ ಮಾತಾಡಿಸ್ತೀನಿ. ಸರ್, ಸುರ್ಜೇವಾಲ ಅವ್ರನ್ನ ಭೇಟಿಯಾಗಿ ಬಂದಿರಿ, ಏನೆಲ್ಲ ಚರ್ಚೆಗಳನ್ನು ಮಾಡಿದ್ರಿ?
ಏನು ಚರ್ಚೆ ಇಲ್ಲ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ನಿಮ್ಮ ಕ್ಷೇತ್ರಕ್ಕೆ ಯಾವ ರೀತಿ ಡೆವಲಪ್ಮೆಂಟ್ಸ್ಗೆ ಸಹಕಾರ ಸಿಗ್ತದೆ ಅನ್ನೋದು ಕೇಳಿದರು. ನನ್ನ ಕ್ಷೇತ್ರಕ್ಕೆ ಏನೇನು ಸಹಕಾರ ಸಿಕ್ಕಿದೆ, ಎಷ್ಟು ಡೆವಲಪ್ಮೆಂಟ್ಸ್ ಆಗಿದೆ ಅನ್ನೋದ್ರ ಬಗ್ಗೆ ವರದಿನೇ ಕೊಟ್ಟಿದ್ದೀನಿ. ಸುಮಾರು 2200 ಕೋಟಿ ಇವತ್ತು ನನ್ನ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಎರಡನೇ ಅವಧಿ ನಾನು ಶಾಸಕನಾದ ಮೇಲೆ ಜಿಲ್ಲಾ ಮಂತ್ರಿಗಳು ಸುರೇಶ್ ಅವರ ಒಂದು ಸಹಕಾರದಿಂದ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಸಹಕಾರದಿಂದ ಮಾಲೂರು ತಾಲೂಕಿಗೆ ಏನೇನು ಡೆವಲಪ್ಮೆಂಟ್ಸ್ ಆಗಿದೆ ಎಲ್ಲ ಅಂಕಿಅಂಶ ಕೊಟ್ಟಿದ್ದೀನಿ.
ಸಚಿವ ಸುರೇಶ್ ಅವರು ಸಾಕಷ್ಟು ಅನ್ಯಾಯವನ್ನ ಮಾಡ್ತಾ ಇದ್ದಾರೆ, ತಾರತಮ್ಯಗಳನ್ನ ಮಾಡ್ತಾ ಇದ್ದಾರೆ ಅಂತೇಳಿ ನಿನ್ನೆನೂ ಸಹ ಕೆಲವು ಶಾಸಕರು ಆರೋಪವನ್ನ ಮಾಡಿದ್ರು. ಅದಕ್ಕೆ
ಯಾವ ಶಾಸಕರು ಹೇಳಿದ್ರು ಗೊತ್ತಿಲ್ಲ. ಇವತ್ತು ಸುರೇಶ್ ಅವರಷ್ಟು ನಿಷ್ಠೆಯಿಂದ ಕೆಲಸ ಮಾಡೋಂಥ ಮಂತ್ರಿ ನಮ್ಮ ಸರ್ಕಾರದಲ್ಲಿ ಮೊದಲನೇ ಮಂತ್ರಿ ಅಂತ ನಾನು ಹೇಳ್ಬೋದು. ಇನ್ನೂ ಇದ್ದಾರೆ, ಸುಮಾರು ಜನ ಇದ್ದಾರೆ. ಕೃಷ್ಣ ಬೈರೇಗೌಡರು ಇದ್ದಾರೆ, ಸುಧಾಕರ್ ಅವರು ಇದ್ದಾರೆ, ಪರಮೇಶ್ ಅಣ್ಣವರು ಇದ್ದಾರೆ, ಇನ್ನೂ ಒಳ್ಳೆ ಒಳ್ಳೆ ಮಲ್ಲಿಗೆ ನಮ್ಮ ರೆಡ್ಡಿ ಅಣ್ಣ ಇದ್ದಾರೆ, ರಾಮಲಿಂಗಾರೆಡ್ಡಿ ಅಣ್ಣ ಇದ್ದಾರೆ, ಪ್ರಿಯಾಂಕಾ ಖರ್ಗೆ ಅವರಿದ್ದಾರೆ. ಈ ಥರ ಹೇಳೋಕ್ಕೋದ್ರೆ ಸುಮಾರು ಮಂತ್ರಿಗಳಿದ್ದಾರೆ. ಆ ಪಟ್ಟಿನಲ್ಲಿ ನಮ್ಮ ಸುರೇಶ್ ಅವರು ಇದ್ದಾರೆ. ಅಂಥ ಮಂತ್ರಿ ಕೈಯಲ್ಲಿ ಕೆಲಸ ಮಾಡ್ಕೊಂಡು ನಮ್ಗೆ ಯೋಗ್ಯತೆ ಇಲ್ಲ ಅಂದರೆ ನಮ್ಮ ಶಾಸಕರುಗಳಿಗೆ, ನಾವು ಶಾಸಕರುಗಳೇ ಅಲ್ಲ, ಅವ್ರು ಎಷ್ಟು ಫೀ ಇರ್ತಾರೆ, ಅವರು ಲೆಟ್ರ್ ತಗೊಂಡೋಗಿ ಕೊಟ್ಟರೆ ಸರ್ಕಾರದಲ್ಲಿ ಕ್ಲಿಯರ್ ಆಗ್ತದೆ. ಅಂತ ಮಂತ್ರಿ ಜಿಲ್ಲಾ ಮಂತ್ರಿ ಬಂದಿರೋದೇ ನಮ್ಮ ಜಿಲ್ಲೆ ಖುಷಿ ನಮಗೆ.
KMF ವಿಚಾರ ಏನಾದರೂ ಪ್ರಸ್ತಾಪ ಮಾಡಿದ್ರ? ಯಾಕಂದ್ರೆ ತಾವು ಕಳೆದ ಬಾರಿನೇ ಒಂದು ಆಕಾಂಕ್ಷಿಯಾಗಿದ್ರಿ, ಅವಾಗಲೇ ನಿಮ್ಗೆ ಅವಕಾಶ ಸಿಗಬೇಕಾಗಿತ್ತು. ಆ ವಿಚಾರ ಏನಾದರೂ ಸುರ್ಜೇವಾಲ ಅವ್ರ ಮುಂದೆ ಇಟ್ರ ಅಂತ?
ಇಲ್ಲ, ನಾನು ಆ ವಿಷಯ ಅವ್ರ ಮುಂದೆ ಇಟ್ಟಿಲ್ಲ. ಆ ವಿಷಯ ನಾನು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಮುಂದೆ ಮಾತ್ರ ಇದೆ. ನಾನು ಆ ವಿಷಯನ ಇಲ್ಲಿ ನಾನು ತಂದಿಲ್ಲ. ನಾನು ಅವ್ರ ಮೇಲೆ ನಂಬಿಕೆ ಇದೆ, ಮಾಡ್ತಾರೆ.
ಈಗಲೂ
100% ಆಕಾಂಕ್ಷಿ. ನನಗೆ ಆಕಾಂಕ್ಷಿ ಆಗಿ ಮಾಡಿರೋದೇ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು.
ಈಗ ಅದೇ ಉಪಮುಖ್ಯಮಂತ್ರಿ ಅವರ ಸಹೋದರರೇ ಈಗ DK Suresh ಅವರೇ ಅದರ ಆಕಾಂಕ್ಷಿ ಆಗಿರುವಂತದ್ದು.
ನನಗೆ ಗೊತ್ತಿಲ್ಲ, ಸುರೇಶ್ ಅಣ್ಣವ್ರು ನನಗೇನು ಮೊದಲು ನೀನು KMF ಅಧ್ಯಕ್ಷ ಆಗಬೇಕಪ್ಪ ಅಂತ ಹೇಳಿದರು. ಇವತ್ತು ನಾನು ಆಗ್ತೀನಪ್ಪ, ನೀನು ಕೇಳಬೇಡ ಅಂತ ನನಗೇನು ಹೇಳಿಲ್ಲ. ನನಗೆ ನಂಬಿಕೆ ಇದೆ, ಇವೆಲ್ಲ ಸೊಣ್ಣ ಪಣ್ಣ ಅವರಿಗೆ, ಅವ್ರು ಏನು ಬೇಕಾದ್ರೆ ಆಗ್ಬೋದು. ನಾವೆಲ್ಲನೂ ಬೋರ್ಡು ಆಳು ಮುಳು ಕೇಳೋಂಥವ್ರು ನಾವು, ಇಂಥವುದಕ್ಕೆ ಅಡ್ಡ ಬರಲ್ಲ. ಅವರ ಸಹಕಾರ ಸಿಗ್ತದೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಅದ್ರ ಮೇಲೆ ನಮ್ಗೆ ಬೇಕೇ ಬೇಕು ಅಂದಾಗ ನಾನು ಅಷ್ಟು ದೊಡ್ಡವನಲ್ಲ, ಅವ್ರಿಗೆ ಇರೋದು ಹೋಗೋಷ್ಟು ದೊಡ್ಡ ಮನುಷ್ಯ ಅಲ್ಲ ನಾನು.
ಈಗ ಸೆಪ್ಟೆಂಬರ್ ನಂತರ ಅಧಿಕಾರ ಹಂಚಿಕೆ ಆಗುತ್ತೆ, ಕ್ರಾಂತಿ ಆಗುತ್ತೆ ಅನ್ನೋ ಒಂದು ಮಾತುಗಳು, ಆ ಬಗ್ಗೆ ಏನ್ ಹೇಳಕ್ ಬಯಸ್ತೀರಾ?
ಇಲ್ಲ, ಅದೆಲ್ಲ ಏನೂ ಗೊತ್ತಿಲ್ಲ, ಏನೂ ಆಗಲ್ಲ. ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಅವರು ಇರೋವರೆಗೂ ಕೂಡ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಏನೂ ಮಾಡೋಕ್ಕಾಗಲ್ಲ.
ಇದಿಷ್ಟು ಮಾಲೂರು ಶಾಸಕರಾದಂಥ ನಂಜೇಗೌಡರವರ ಮಾತುಗಳು. ಕ್ಯಾಮ್ರಾಮನ್ ಅಜಯ್ ಜೊತೆ ವೀರೇಶ್ ದಾನಿ, guarantee news, ಬೆಂಗಳೂರು. ಮಾಲೂರು.